ತುಂಬಾ ಖುಷಿ ಅನ್ನಿಸ್ತಾ ಇದೆ. ಇಡೀ ಪ್ರಪಂಚಕ್ಕೇನೆ, ಇಡೀ ದೇಶವನ್ನೇ ಕೊಂಡಾಡೋಂಥ ಕೆಲಸ ಅವ್ನು ಮಾಡಿದ್ದಾನೆ. ಅವನಿಗಂತೂ ತುಂಬಾ ಖುಷಿ. ಯಾವುದೇ ಮಾಡಿದ್ರು ನಂಗೆ ಸಂತೋಷ ಕಣಮ್ಮ. ಅವ್ರು ಯಾವುದೇ ಇಟ್ಟರು ಸಂತೋಷ. ಮೂರರಲ್ಲಿ ಇವ್ನು ಸೆಲೆಕ್ಟ್ ಮಾಡಿದ್ದಾರೆ ಅಂದ್ರೆ ಎಲ್ಲರೂ ಕೆಲಸ ಮಾಡಿದ್ದಾರೆ ಕಣಮ್ಮ ಕಷ್ಟಪಟ್ಟು. ಯಾವುದೇ ಇಟ್ಟರು ನನಗೆ ಖುಷಿನೇ ಅಂತ ಹೇಳೋನು. ನಮ್ಮ ಕುಟುಂಬ ಇಡೀ ಕುಟುಂಬದವ್ರಿಗೆಲ್ಲ ಖುಷಿ ಅನ್ನಿಸ್ತಾ ಇದೆ.
ಹೇಳಿ.
ಕನ್ಫರ್ಮ್ ಇದಾಗಿಲ್ಲ ಕಣಮ್ಮ, ಸುಮ್ಮನೆ ಏನು ಹೇಳ್ಬೇಡಿ, ಕನ್ಫರ್ಮ್ ಲೆಟ್ರ್ ನನ್ನ ಕೈಗೆ ಬಂದಮೇಲೆ ನೀವು ಮಾತಾಡಿ ಅಂತ ಹೇಳು. ಇವತ್ತು ಇಡೀ ಪ್ರಪಂಚನೇ ನೋಡ್ತಾ ಇದೆ, ಇನ್ನೂ ಮಾಡಿಲ್ಲ.
ಹ್ಮ್ ಹೋಗ್ತೀರಾ?
ಅಲ್ಲಿ ಫೋನ್ ಮಾಡೋಕ್ಕೂ ಅವನಿಗೆ ಬ್ಯುಸಿ. ಈಚೆಗೆ ಬಂದ್ರೆ ಸಾಕು ಎಲ್ಲ ನೋಡ್ತಾರಂತೆ, ಈ ಹುಡುಗ ಮಾಡಿರೋದು, ಇಷ್ಟು ಚಿಕ್ಕ ಹುಡುಗ ಇಡ್ ಮಾ ಇಷ್ಟು ಮಾಡಿದಾನಂತ ಎಲ್ಲ ಮುತ್ಕೋತಾರಂತೆ.
ನನ್ನ ತಮ್ಮ ಇದು ಮಾಡಿರೋ ಸಾಧನೆಗೆ ನಮಗೆಲ್ಲ ಹೆಮ್ಮೆ ಅನಿಸ್ತಾ ಇದೆ. ಮತ್ತು ಇಡೀ ಪ್ರಪಂಚ ಪ್ರಪಂಚದಾದ್ಯಂತ ನೋಡ್ತಾ ಇದ್ದಾರೆ ಇದನ್ನು. ನಮಗೆ ಎಲ್ಲರಿಗೂ ಖುಷಿಯಾಗಿದೆ, ತುಂಬ ಖುಷಿಯಾಗಿದೆ.
ತುಂಬ ಸಂತೋಷ ಆಗ್ತಾ ಇದೆ. ಎಲ್ಲರೂ ಇದು ಮಕರ ಸಂಕ್ರಾಂತಿ ಹಬ್ಬದ್ದು ಸಂಭ್ರಮ ಮಾಡ್ತಿದ್ವಿ. ಇವಾಗ ಅದಕ್ಕಿಂತ ನಮಗೆ ಡಬಲ್ ಸಂಭ್ರಮ ಮಾಡೋಂಥ ಸುದ್ದಿ ಸಿಕ್ಕಿದೆ. Thank you so much. ಹಾಂ, ಅದು ಶ್ರೀರಾಮ ಬಾಲರೂಪದಲ್ಲಿ ಯಾರು ನೋಡಿದ್ರಿಲ್ಲ. ಇವರು ಕ್ರಿಯೇಟ್ ಮಾಡಿ ಮಾಡಿರೋದ್ರಿಂದ ಅದು ಒಂದು ಎಲ್ಲರಿಗೂ ಒಂದು ಇದು ಕಾತುರವಾಗಿ ಕಾಯ್ತಾ ಇರೋ ಸಂಭ್ರ ಸುದ್ದಿ ಆಗಿದೆ. ಹೇಗೆ ಬರ್ತದೆ, ಹೇಗಿದೆ ಅಂತ ಎಲ್ಲರೂ ತುಂಬ ಸಂತೋಷ ಆಗ್ತಾ ಇದೆ. ಆ ವಿಗ್ರಹ ನೋಡಿದಾಗಲೇ ಒಂಥರ ಡಿವೈ ಒಂದು ದೈವಿಕ ಕಳೆ ಇದೆ. ಮತ್ತು ಆ ಅದು ತುಂಬ ಅದ್ಭುತವಾಗಿ ಬಂದಿದೆ ಕೆತ್ತನೆನೂ.
ಎಲ್ಲ ತುಂಬ ಡೀಪಾಗಿ ಸ್ಟಡಿ ಮಾಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.